ಈಗೆಲ್ಲ ಗೊತ್ತಿರೋ ರೀತಿಯಲ್ಲಿ ಆನೆಗೊಂದಿ ಉತ್ಸವ 11 ಮತ್ತು 12 ಮಾರ್ಚ್ ನಡೀತಾ ಇರುವಂಥದ್ದು. ನಿನ್ನೆ ಸಂಜೆ ಇವತ್ತು ನಮ್ಮ ಕ್ರೀಡಾ ಇಲಾಖೆ ವತಿಯಿಂದ ವಾಲಿಬಾಲ್ ಹೊನಲು ಬೆಳಕಿನ ಕಾರ್ಯಕ್ರಮ ನಿನ್ನೆ ರಾತ್ರಿ 8 ಗಂಟೆಗೆ ಸುಮಾರು ಪ್ರಾರಂಭ ಆಯಿತು. ತುಂಬ ಅದ್ಭುತವಾಗಿದೆ. ಜನರು ಕೂಡ ತುಂಬ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ತುಂಬ ಖುಷಿಪಟ್ಟಿದ್ದಾರೆ. ಮತ್ತು ಇವತ್ತು ಬೆಳಿಗ್ಗೆನೇ ಬ್ಯಾಡ್ಮಿಂಟನ್ನು ಮತ್ತು ಸಂಜೆ ಸುಮಾರು ಕಾರ್ಯಕ್ರಮಗಳಾಗಿರ್ಬೋದು, ಮತ್ತು ಕುಸ್ತಿ ಕಾರ್ಯಕ್ರಮಗಳು ನಾಳೆ ಇರುವಂಥದ್ದಾಗಿರ್ಬೋದು, ವಿವಿಧ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸು ನಡೀತಾ ಇದೆ. ಮತ್ತು ನಮ್ಮ ಆನೆಗೊಂದಿ ಬೈ ಸ್ಕೈ ಅಂತೇಳಿ ಯಾವ ರೀತಿ ಹಿಂದೆ ನಾನು ಹಂಪಿ ಬೈ ಸ್ಕೈ ಅಂತ ಮಾಡಿದಾಗ ಮೊನ್ನೆ ಕೂಡ ಹಂಪಿ ಉತ್ಸವದಲ್ಲಿ ಮಾಡಿದ್ದಾರೆ, ಅದೇ ರೀತಿ ಹೆಲಿಕಾಪ್ಟರ್ಗಳ ಮೂಲಕ ಸಾರ್ವಜನಿಕರಿಗೆ ಈ ಸುಂದರವಾದ ಪ್ರಕೃತಿ ತಾಣಗಳು, ತುಂಗಭದ್ರಾ ನದಿ, ಅಂಜನಾದ್ರಿ ಬೆಟ್ಟ, ಈ ನಮ್ಮ ಆನೆಗೊಂದಿ ಫೋರ್ಟ್ ಮತ್ತು ನವವೃಂದಾವನಗಳು, ಇದೆಲ್ಲ ಕೂಡ ಈ ನದಿ ತೀರದಲ್ಲಿರುವಂಥ ಸುಂದರವಾದ ಎಲ್ಲ ಒಂದು ಪ್ರಾಂತಗಳನ್ನ ನೋಡೋದಕ್ಕೆ ಒಂದು 7 ನಿಮಿಷಗಳ ಕಾಲ ಒಂದು ಆನೆಗೊಂದಿ ಬೈ ಸ್ಕೈ ಅನ್ನುವಂಥ ಒಂದು ಕಾರ್ಯಕ್ರಮ ಕೂಡ ನಡೀತಾ ಇರುವಂಥದ್ದು. ಮತ್ತು ತಮಗೆ ಈಗಾಗಲೇ ಹೇಳಿರುವಂಥ ರೀತಿಯಲ್ಲಿ ಹಂಸಲೇಖ ಅವರು ಸುಮಾರು ಒಂದು 2.5 ತಾಸು ಕಾರ್ಯಕ್ರಮ ಅವರು ನೀಡ್ತಾ ಇದ್ದಾರೆ. ಅದರಲ್ಲಿ ತುಂಬ ಅದ್ಭುತವಾಗಿ ಇವತ್ತು ಅವ್ರ ವೇದಿಕೆ ಇವತ್ತು ನೋಡಿದ್ದೀರಿ ತಾವು. ಅಂದರೆ ಕಂಪ್ಲೀಟ್ ನಮ್ಮ ಈ ಒಂದು ಆನೆಗೊಂದಿ ಭಾಗಕ್ಕೆ ಹೋಲಿಕೆ ಆಗುವಂಥ ರೀತಿಯಲ್ಲಿ ವೇದಿಕೆ ನಿರ್ಮಾಣ ಆಗಿರುವಂಥದ್ದು.
ಮತ್ತೆ ಯಾರು ಬರ್ತಾರೆ ಸರ್?
ಮತ್ತೆ ಯಾರು ಸಿಎಂ ಬರ್ತದ?
ಮತ್ತೆ ಈ ನಟ ನಟಿಯರು ಯಾರು?
ಅಲ್ಲ, ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇಬ್ಬರು ಕೂಡ KPCC ಅದರ ಅವ್ರದ್ದೇನು ಕಾಂಗ್ರೆಸ್ ಸಭೆ ಇದೆ, ಎಷ್ಟೊತ್ತಾದರೂ ಕೂಡ ರಾತ್ರಿ ಲೇಟ್ ಆದರೂ ಕೂಡ ಅವತ್ತು ಕ್ಯಾಬಿನೆಟ್ ಮೀಟಿಂಗ್ ಮುಗಿಸ್ಕೊಂಡು ನಾವು ಬರ್ತೀವಿ ಅಂತೇಳಿ ಹೇಳಿದ್ದಾರೆ.
ಮತ್ತು ನಟ ಯಾರು, ನಟ ನಟಿ ಯಾರು ಬರ್ತಾರೆ?
ಸರ್, ಈಗ
ಯಾರು ಕೇಂದ್ರದವರಮ್ಮ?
ಅಲ್ಲ ಸರ್, ಸಾರಿ, ಹೀರೋಗಳು ಯಾರು ಬರ್ತಾರೆ?
ಗಡ್ಕರಿ ಬರ್ತಾರೆ ಅಂತ ಹೇಳಿದ್ರು ಸರ್.
ಹೀರೋಗಳು ಯಾರು?
ಹೀರೋಗಳು ಬಂದು ಧ್ರುವ ಸರ್ಜಾ ಅವರು ಬರ್ತಾ ಇದ್ದಾರೆ.
ಹ್ಞೂ.
ಗಡ್ಕರಿ ಬರ್ತಾರೆ.
ಧ್ರುವ ಸರ್ಜಾ ಅವರು ಬಂದು ಕಾರ್ಯಕ್ರಮದಲ್ಲಿ ಪಾರ್ಟಿಸಿಪೇಟ್ ಮಾಡೋದು ಮಾತ್ರ ಅಲ್ಲ, ಅವರು ಹನುಮಂತ ದೇವರ ಭಕ್ತರಾಗಿರೋ ಕಾರಣ ದೇವರ ಒಂದು ಹಾಡಿಗೇನು ಅವರು ನೃತ್ಯ ಮಾಡೋದ್ರ ಜೊತೆಗೆ ಅವರ ಸಿನಿಮಾ ಹಾಡಿಗೂ ಸಂಬಂಧಪಟ್ಟು ಇಲ್ಲಿರುವಂಥ ಸಾರ್ವಜನಿಕರಿಗೆ ಮನರಂಜನೆ ನೀಡುವಂಥ ಒಂದು ಕೆಲಸ ಅವರು ಮಾಡ್ತಾ ಇದ್ದಾರೆ. ಮತ್ತು ಆಶಿಕಾ ರಂಗನಾಥ್ ಅವರು ನಮ್ಮ ಹಳೆ ಒಂದು ರಾಜ್ಕುಮಾರ್ ಅವರ ಚಿತ್ರಗಳಿಗೆ, ಶ್ರೀಕೃಷ್ಣದೇವರಾಯ ಸಿನಿಮಾಯಿಂದ ಹಿಡಿದು ಎಲ್ಲ ಪೌರಾಣಿಕ ಚಿತ್ರಗಳ ಒಂದು ಇದರಲ್ಲಿ ಮಿಕ್ಸ್ಡ್ ಸಾಂಗ್ಸ್ಗೆ ಅವರು ನೃತ್ಯ ಪ್ರದರ್ಶನ ಮಾಡ್ತಾ ಇದ್ದಾರೆ. ಶ್ರೀಮುರಳಿ ಅವರು ಬರ್ತಾ ಇದ್ದಾರೆ. ಮತ್ತು ಸುಮಾರು ಇವತ್ತು ಹಾಡುಗಳನ್ನು ಹಾಡುವಂಥ ಎಲ್ಲ ಸಿನಿ ಗಾಯಕರು, ಪ್ರಮುಖ ಸಿನಿ ಗಾಯಕರು ಎಲ್ಲರೂ ಕೂಡ ಅರ್ಜುನ್ ಜನ್ಯ ತಂಡ ಮತ್ತು ಹಂಸಲೇಖ ಅವ್ರ ತಂಡ, 11 ಹಂಸಲೇಖ ಅವರು, 12ಕ್ಕೆ ಅರ್ಜುನ್ ಜನ್ಯ ಅವರು ಇರ್ತಾರೆ.
ಸರ್, ಈಗ ಹಂಪಿಯಲ್ಲಿ ಲಾಸ್ಟ್ ಟೈಮ್ ಹೆಲಿಕಾಪ್ಟರ್ ರೈಡ್ ಮಾಡಿದ್ರು ಸರ್, ಕಾಸ್ಟ್ ಭಾಳ ಆಯ್ತು ಅಂತ ಹೇಳಿ ಭಾಳಷ್ಟು ಜನ ಅಲ್ಲಿ ಹೋಗಲಿಲ್ಲ.
ಪ್ರತಿ ವರ್ಷ ಹಂಪಿ.
ಅದಕ್ಕೆ ಕಡಿಮೆ ಮಾಡಿಸಿದ್ದೀನಿ ಮೇಡಮ್.
ಯಾಕಂದ್ರೆ ಹಾಂ.